ನಿಮಗೆ ನಂಬಲ್ಲ, ಮುಕ್ಕಾಲ್ ಪಾಲ್ ಜನ ಯಾಕೆ ಸೋಲ್ತಾರೆ ಗೊತ್ತಾ? ಯಾಕೆಂದ್ರೆ ಅವ್ರು ಶುರುನೇ ಮಾಡಿರಲ್ಲ. ನಾನು ಪ್ರಭು ಅವ್ರದ್ದು ಹೇಳ್ತೀನಿ ನೋಡಿ, ಅವರು ಬಿ ಕಾಮಲ್ಲಿ ಅವರು ಅವರು ಫ್ರೆಂಡ್ಸು ಸೇರ್ಕೊಂಡು ಫೈನಲ್ ಬಿ ಕಾಮಲ್ಲಿ ಇರ್ಬೇಕಾದ್ರೆ ಸ್ವಾಭಿಮಾನ ಸ್ವದೇಶಿ ಮಾರ್ಟ್ ಅಂತ ತೆಗಿತಾರೆ. ಇವತ್ತು ಎರಡು ಶಾಪ್ ಇದೆ ಇಲ್ಲಿ ನಿಮ್ಮೂರಲ್ಲಿ, ಆಯ್ತಾ, ಕಲಬುರಗಿಲಿ. ನಿಮ್ಮ ಹತ್ರ ಏನು ಬೇಕು? ಒಂದು ಲ್ಯಾಪ್ಟಾಪು ಇಲ್ಲ ಒಂದು ಮೊಬೈಲ್ ಫೋನ್ ಅಷ್ಟಿದ್ರೆ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟು, ನಿಮ್ಮ ಫೇಸ್ಬುಕ್ ಅಕೌಂಟು ಅದನ್ನಿಟ್ಕೊಂಡೇ ಬಿಸ್ನೆಸ್ ಮಾಡಬಹುದು. ಹಣ ನಿಮಗೆ ಬೇಕೇ ಇಲ್ಲ. ಬಿಸ್ನೆಸ್ ಯಾಕೆ ಸೋಲ್ತದೆ ಅಂದರೆ, ಅವ್ನು ಯಾರೋ ಒಬ್ಬ ಹೇಳ್ಬಿಡ್ತಾನೆ, ಏ ನನ್ನ ಫ್ರೆಂಡ್ ಒಬ್ಬ ಹೋಟ್ಲು ತೆಗೆದ ಸಕ್ಕ ದುಡ್ಡು ಮಾಡ್ಬಿಟ್ಟ. ಇವನು ಅವ್ರ ಅಪ್ಪನೋಗಿ ಬಿಡಿಸ್ತಾನೆ, ಅಪ್ಪ ದುಡ್ಡು ಕೊಡು ನಾನು ಹೋಟ್ಲು ಮಾಡಬೇಕು ಅಂತ. ಎರಡು ತಿಂಗಳಲ್ಲಿ ಹದಿನೈದು ಲಕ್ಷ ಮುಳುಗಿಸ್ಬಿಟ್ಟು ಬಂದ್ಬಿಡ್ತಾನೆ. ಹಂಗಲ್ಲ, ನಿಮ್ಮ ಪ್ಯಾಷನ್ ಏನು ಅಂತ ತಿಳ್ಕೊಳ್ಳಿ, ನಿಮ್ಗೆ ಏನು ಇಷ್ಟ ಅಂತ ನೋಡ್ಕೊಳ್ಳಿ. ಊರವರೆಲ್ಲ ನಗ್ತಾ ಇರ್ತಾರೆ, ಅವ್ನು ಫೇಲ್ಯೂರ್ ಅವ್ನು ಫೇಲ್ಯೂರ್. ಅಪ್ಪ ಅವ್ನು ಅಟೆಂಪ್ಟ್ ಮಾಡ್ದ ಬಿದ್ದ, ನೀನು ಅಟೆಂಪ್ಟೇ ಮಾಡಲಿಲ್ಲ, you are bigger failure than him ಅಂತ ಹೇಳಿದ್ರೆ ಅದು ಅರ್ಥವಾಗಲ್ಲ ಸಮಾಜಕ್ಕೆ. ನಮ್ಮ ಒಂದು ನ್ಯೂನ್ಯತೆ ಏನಂತಂದ್ರೆ, ಕೆಲಸ ಅಂದ್ರೆ ದೊಡ್ಡ ಆಫೀಸರ್ ಆಗಿರ್ಬೇಕು. ಯಾಕಾಗಿರ್ಬೇಕು? ನೀವು ಅಂತ ಆಫೀಸರ್ ಹತ್ತು ಜನ ನೀವೇ ಕೆಲಸ ಕೊಟ್ಟು ಕೂಡಿಸ್ಬೋದು, ಹಂಗೆ ನೀವು ಬೆಳಿಬೋದಲ್ವಾ? ಅದ್ಯಾಕೆ ಸ್ಟಾರ್ಟ್ ಅರ್ಲಿ ಫೇಲ್ ಅರ್ಲಿ ಅಂತ. ಆಗಾಗ ನೀವು ತಿರ್ಗಾ ಏಜ್ ಇದ್ದಾಗಲೇ ಗೆಲ್ತೀರಿ ಅಂತ. ನೂರು ರೂಪಾಯಿ ಜಿ ಡಿ ಪಿ ಅಂತಂದ್ರೆ ಅದ್ರಲ್ಲಿ ನಲ್ವತ್ತು ರೂಪಾಯಿ ಸಣ್ಣ ಉದ್ಯಮಿಗಳು ಕೊಡ್ತಾ ಇರೋದು. Time is the biggest asset. ನಿಮ್ಗೆ ಇನ್ನೂ ಆ ಟೈಮ್ ಇದೆ. ನಲ್ವತ್ತು ಬಂದವ್ರಿಗೆ ನಾನು ಏನು ಹೇಳಕ್ಕಾಗಲ್ಲ, ಐವತ್ತು ಬಂದವ್ರಿಗೆ ಏನು ಹೇಳಕ್ಕಾಗಲ್ಲ, ಯಾಕಂದ್ರೆ ವೇಳೆ ಕಳೆದು ಬಿಟ್ಟಿದ್ದಾರೆ ಅವರು. ನಿಮ್ಮ ಸಣ್ಣದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರದಿಂದ you can start up business. ಯಾವತ್ತೂ ಅಷ್ಟೇ, ನಿಂತಿರೋ ಮನುಷ್ಯ ಕೂತ್ಬಿಟ್ಟು ಮಲ್ಗಕ್ ಸಾಧ್ಯ. ಈಗ ನಾನು ಒಟ್ಟಿಗೆ ಮಲ್ಕೋಬೇಕು ಫ್ಲೋರಲ್ಲಿ ಅಂದ್ರೆ ತಲೆ ಬುರುಡೆ ಹೊಡೆದೋಗ್ಬಿಡುತ್ತಲ್ವಾ? ಹೊರಗಡೆ ಹೋಗಿದ್ದು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ನಾನು ಹೇಳಿದ್ದು ಮರ್ತೋಗ್ಬಿಟ್ಟಿರ್ತೀರ. ನಾನು ನಿಮ್ಮನ್ನು ಹಂಗಿಸ್ತಾ ಇಲ್ಲ, ಅದು ಮನುಷ್ಯ ಸಹಜ. ನೀವು ಆಮೇಲೆ ಗೆದ್ದೇ ಗೆಲ್ಬೇಕು ಅಂತ ನೀವು ಹೋಗ್ಬೇಡಿ. ಗೆದ್ದೇ ಗೆಲ್ಬೇಕು ಅಂತ ಹೋದ್ರೆ ನೀವು ಗೆಲ್ಬೇಕು ಅಂತ ಹೋದ್ರೂ ಸೋಲಿಗೆ ರೆಡಿ ಆಗಿರ್ಬೇಕು. ಹಾಗಾಗಿ ಇಲ್ಲಿ ನಮ್ಮಲ್ಲಿ ಇನ್ನೊಂದು ವಿಚಿತ್ರವಾದ ಸನ್ನಿವೇಶ ಇಂಡಿಯಾದಲ್ಲಿ ಮಾತ್ರ. ಏನ್ ಹೇಳಿ, ಗೆದ್ರು ನಿಮ್ಮನ್ನು ಬೈತಾರೆ, ಏ ಅವನಿಗೆ ಲೂಟಿ ಹೊಡಿತಾ ಇದ್ದಾನೆ ಅಂತ. ನೀವು ಮಾಡ್ತಿರೋದು ಬಿಸ್ನೆಸ್. ಸೋತ್ರಂತೂ ಬಿಡಿ ನಿಮ್ಮನ್ನ, ಯಾವ ನಾನು ಹೇಳಿದ್ದೆ ಬೇಡ ಅಂತ ಸುಮ್ಮನೆ ಇಲ್ಲದಿರ್ವೇ ಬಿಟ್ಕೊಂಡ, ಕರೆಕ್ಟಾ? ಬಿಸ್ನೆಸ್ ನೋಡಿ, ಒಬ್ಬ ರೈತನಿಗೆ ಬಹಳಷ್ಟು ಗೌರವ ಸಿಕ್ಕುತ್ತೆ, ನನಗೆ ಅದ್ರ ಬಗ್ಗೆ ತಕರಾರಿಲ್ಲ. ಒಬ್ಬ ಯೋಧನಿಗೆ ಅವನಿಗೂ ತುಂಬಾ ಗೌರವ ಮರ್ಯಾದೆ ಸಿಕ್ಕುತ್ತೆ, ದೇಶ ಕಾಯ್ತಾನೆ ಅಂತ ಹೇಳಿ, ಅದಕ್ಕೂ ನನ್ನ ತಕರಾರಿಲ್ಲ. ನಲವತ್ತು ಪರ್ಸೆಂಟ್ ಜಿ ಡಿ ಪಿಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋ ಒಬ್ಬ ಇವನಿಗೆ, ಉದ್ದಿಮೆದಾರನಿಗೆ ಯಾಕೆ ನಾವು ಈ ತರ ನಡೆಸ್ಕೋತೀವಿ? ಈ ತರ ನಾವು ನಡೆಸ್ಕೊಡ್ತಿರೋದ್ರಿಂದಾನೇ ಯಾರು ಉದ್ದಿಮೆ ಮಾಡಕ್ ಬರೋದಿಲ್ಲ. ಸಮುದ್ರಕ್ಕೆ ಈಜಾಡ್ಬೇಕು, ಸಮುದ್ರದ ನೀರಲ್ಲಿ ಬಿದ್ದು ಈಜಾಡ್ಬೇಕು ಅಂತ ಮನ್ಸು ಮಾಡಿದ್ಮೇಲೆ ಧುಮುಕ್ ಬಿಡ್ಬೇಕು. ಆ ನೀರು ತಣ್ಣಗಿದೆ ಒಂಚೂರು ಬೆಚ್ಚಗಾಗ್ಲಿ ಅಂತ ನೀವು ಕೂತ್ರೆ ಆ ಸಮುದ್ರದ ನೀರು ಯಾವತ್ತೂ ಬೆಚ್ಚಗಾಗಲ್ಲ. ಅರ್ಥ ಆಯ್ತಾ? There is no perfect time. ನೀವು ನಿಮ್ಮ ಕನಸನ್ನ ನೀವು ಬಿಲ್ಡ್ ಮಾಡ್ಕೋತೀರೋ ಅಥವಾ ಬೇರೆಯವರ ಕನಸನ್ನ ಬಿಲ್ಡ್ ಮಾಡೋಕ್ಕೆ ಕೂಲಿಯಾಗಿ ಎಂಟು ಗಂಟೆ ಮಾರ್ಕೋತೀರೋ ನಿಮಗೆ ಬಿಟ್ಟಿದ್ದು. ಮನಸ್ಥಿತಿ ಬದಲಾಗದೆ ಪರಿಸ್ಥಿತಿ ಬದಲಾಗೋದಿಲ್ಲ. ದೊಡ್ಡ ನಮ್ಮ ಒಂದು ಏನ್ ಹೇಳ್ತಾರೆ ಗೊತ್ತಾ, ವೀಕ್ನೆಸ್ ವೀಕ್ನೆಸ್ ಇದು ಏನಂತಂದ್ರೆ, ನಾವು ನಾವು ನಂಬಿಕೊಂಡಿರೋದಕ್ಕಿಂತ ಹೆಚ್ಚು ಬುದ್ಧಿವಂತರು, ಹೆಚ್ಚು ಶಕ್ತಿಶಾಲಿಗಳು ಹೌದು, ಆದ್ರೆ ನಮ್ಗದ್ ಗೊತ್ತಿಲ್ಲ.
ಅರ್ಥ ಆಗ್ತಿದ್ಯಾ? ನಮ್ಮಲ್ಲ ಎಲ್ಲ ಶಕ್ತಿ ಇದೆ, ನಮ್ಗೆ ಗೊತ್ತಾಗ್ತಿಲ್ಲ. ನೀವು ಟ್ರೈ ಮಾಡಿ, ನೀವು ತೆಗೀರಿ. ಅಯ್ಯೋ ಇಷ್ಟು ದಿನ ತೆಗ್ದಿರ್ಲಿಲ್ಲ, ಇವಾಗ ಇಲ್ಲಿ ಟೀ ಶಾಪ್ ತೆಗೆದ್ಬಿಟ್ಟೆ, ಹೆಂಗೆ ಇಷ್ಟೊಂದು ಬಿಲ್ ಆಗ್ತಿದೆ, ದಿನಕ್ಕೆ ಹನ್ನೆರಡು ಸಾವಿರ ಹದಿನೈದು ಸಾವಿರ. ನೀವು ಅಲ್ಲಿ ಟೀ ಶಾಪ್ ತೆಗ್ದಿಲ್ಲ ಅಂದ್ರೆ ಹದಿನೈದು ಸಾವಿರ ದಿನಕ್ಕೆ ಬಿಲ್ಲೇ ಆಗ್ತಿರ್ಲಿಲ್ಲ. ಆ ವ್ಯಕ್ತಿ ಇನ್ನೆಲ್ಲೋ ಕುಡಿತಿದ್ದ. ಈಗ ನಾನು ಬಂದಿಲ್ಲ ಅಂದ್ರೆ ಈ ಜಾಗದಲ್ಲಿ ಯಾರೋ ಬಂದು ನಿಂತಿರ್ತಿದ್ರಲ್ವಾ? ಜಗತ್ತು ನಿಲ್ಲುತ್ತಾ? ಏನು ನಿಲ್ಲೋದಿಲ್ಲ ಅಲ್ವಾ? ಸೊ ಸ್ಟಾರ್ಟ್, ನಿಮ್ಮ ಸ್ಟ್ರೆಂತ್ ಏನು ಅಂತ ನೋಡ್ಕೊಳ್ಳಿ, ಮಾಡಿ. ನಾನು ಆಮೇಲೆ ಇನ್ನೂ ಮುಂದಕ್ಕೆ ಹೋಗ್ತಾ ತೋರಿಸ್ತೀನಿ ಸ್ಟಾರ್ಟಪ್ಗೆ ಹೆಂಗೆಂಗೆ ತುಂಬ ನಿಮ್ಮದೇ ಒಂದು ನೋಡಿ ಮಾಡಿ, ಯಾತಕ್ಕೆ ಮಾಡಲೇಬೇಕು ಸಣ್ಣ ಉದ್ಯಮಿಗಳನ್ನ ಅನ್ನೋದಕ್ಕೆ ಇದೊಂದು ಸಣ್ಣ ಇದು ಇದು ತೋರಿಸ್ತಾ ಇದ್ದೀನಿ. ನಲವತ್ತು ಪ್ರತಿಶತ ಅಲ್ಲಿ ಅಲ್ಲಿ ಮೂವತ್ತೊಂದು ಬರ್ದಿದ್ದೀನಿ. M S M E contribute thirty percent of G D P. As of now almost forty percent of the G D P. ಅಂದರೆ ಭಾರತದಲ್ಲಿ ಒಂದು ವರ್ಷದಲ್ಲಿ ನಡೆಯುವ ಒಟ್ಟು ಸರಕು ಮತ್ತು ಸೇವೆಗಳ ಮೌಲ್ಯನ ನಾವು ಜಿ ಡಿ ಪಿ ಅಂತ ಕರಿತೀವಿ. ಜಿ ಡಿ ಪಿ ಅಂತ ಕರಿತೀವಿ, ಗೊತ್ತಲ್ವಾ? ಜಿ ಡಿ ಪಿ ಡೆಫಿನೇಷನ್ ಗೊತ್ತು ತಾನೆ ಎಲ್ರಿಗೂ? ಸೊ ಆ ಜಿ ಡಿ ಪಿಲಿ ಅಂದರೆ ನೂರು ರೂಪಾಯಿ ಜಿ ಡಿ ಪಿ ಅಂತಂದ್ರೆ ಅದ್ರಲ್ಲಿ ನಲವತ್ತು ರೂಪಾಯಿ ಸಣ್ಣ ಉದ್ಯಮಿಗಳು ಕೊಡ್ತಾ ಇರೋದು. ಅರ್ಥ ಆಗುತ್ತಲ್ವಾ? So it is very important you create your own fortune. ಅದಕ್ಕೋಸ್ಕರ ಹನ್ನೊಂದು ಕೋಟಿ ಜನ ಸದ್ಯಕ್ಕೆ ನಮ್ಮಲ್ಲಿ ನೂರ ಐವತ್ತು, ಇನ್ನೂ ಜನ ಜರ್ನಲಿಸ್ಟ್ಗಳು ನೂರ ಮೂವತ್ತೈದು ನೂರ ನಲ್ವತ್ತು ಅಂತ ಹೇಳ್ತಿದ್ದಾರೆ, ಲೆಕ್ಕ ಪುಕ್ಕ ಇಲ್ಲ. ನೂರ ಐವತ್ತು ಕೋಟಿ ಆಗ್ಬಿಟ್ಟಿದೀವಿ ನಾವು, ಆಯ್ತಾ? ನೂರ ಐವತ್ತು ಕೋಟಿಲಿ ಒಂದು ಹನ್ನೊಂದು ಕೋಟಿ, ಅದೂ ಕರೆಕ್ಟಾಗಿ ಲೆಕ್ಕ ಸಿಕ್ಕಲ್ಲ, ಒಂದು ಹದಿನೈದು ಕೋಟಿ ಇರ್ತಾರೆ. ಸಂಖ್ಯೆಗಳನ್ನ ನಾವು ಪಕ್ಕ ಹೇಳೋಕ್ಕಾಗಲ್ಲ, ನಮ್ಮ ದೇಶ ಇವತ್ತು ಆ ಸ್ಥಿತಿಲಿದೆ. ಸೊ ನೀವು ಮಾಡ್ತಾ ಹೋಗಿ ಒಂದು ಸಣ್ಣ ಗ್ರೂಪ್ ಕಮ್ಯುನಿಟೀಸ್ ಮಾಡ್ಕೋಬೋದು ನಿಮ್ಮ ನಿಮ್ಮಲ್ಲೇ. ಈಗ ತಿರ್ಗಾ ನಾನು ಪ್ರಭು ಅವ್ರದ್ದೇ ಹೇಳ್ತೀನಿ ನೋಡಿ, ಅವರು ಬಿ ಕಾಮಲ್ಲಿ ಅವರು ಅವರು ಫ್ರೆಂಡ್ಸು ಸೇರಿಕೊಂಡು ಫೈನಲ್ ಬಿ ಕಾಮಲ್ಲಿ ಇರ್ಬೇಕಾದ್ರೆ ಸ್ವಾಭಿಮಾನ ಸ್ವದೇಶಿ ಮಾರ್ಟ್ ಅಂತ ತೆಗಿತಾರೆ. ಇವತ್ತು ಎರಡು ಶಾಪ್ ಇದೆ ಇಲ್ಲಿ ನಿಮ್ಮೂರಲ್ಲಿ, ಆಯ್ತಾ, ಕಲಬುರಗಿಲಿ. ಸೊ ನಾನು ಏನು ಹೇಳಕ್ ಹೋದೆ ಅಂತಂದ್ರೆ, ಶುರು ಮಾಡಿ, ಶುರು ಮಾಡಿದಾಗ ಅದಾಗದೇ ಹೋಗ್ತಾ ಆಗುತ್ತೆ. ನಿಮಗೆ ನಂಬಲ್ಲ, ಮುಕ್ಕಾಲು ಪಾಲು ಜನ ಯಾಕೆ ಸೋಲ್ತಾರೆ ಗೊತ್ತಾ? ಯಾಕೆಂದ್ರೆ ಅವ್ರು ಶುರುನೇ ಮಾಡಿರಲ್ಲ. ಇದೇ ಕೊರತೆ. ಹೇಳ್ದಾಗ ಒಂದು ಏನೋ ಒಂದು ಖುಷಿ ಇರುತ್ತೆ, ಹುಮ್ಮಸ್ಸಿರುತ್ತೆ. ಆ ಖುಷಿ ಹುಮ್ಮಸ್ಸನ್ನ ಕೊನೆ ತನಕ ಉಳಿಸ್ಕೊಳ್ಳಿ, ಮಾಡಿ. ಆ ಸರ್ಕಾರದಿಂದನೂ ಬಹಳ ಬಹಳಷ್ಟು ಇದಿದೆ, ಸೌಲಭ್ಯಗಳಿದೆ. ಎಂ ಎಸ್ ಎಂ ಇ ಮಾಡ್ಲಿಕ್ಕೆ ಏನೇನಿದೆ ಅದನ್ನು ನಾನು ಮುಂದಿನ ಸ್ಲೈಡ್ಗಳಲ್ಲಿ ನಿಮಗೆ ತೋರಿಸ್ತೀನಿ. ನಾನು ಹೇಳಿದೆ, ಇನ್ನು ಮುಂದೆ ಎಲ್ಲ ಆನ್ಲೈನ್ ಆನ್ಲೈನು, ನಿಮಗೆ ಶಾಪ್ ಬೇಕಾಗಿಲ್ಲ, ಖರ್ಚಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಪಾಪ ಇವರು ಸ್ಟಾರ್ಟ್ ಮಾಡಿದ್ರಲ್ಲ ನಮ್ಮ ಪ್ರಭು ಅವರೆಲ್ಲ, ಅವಾಗ ಅವರಿಗೆ ಖರ್ಚು. ಯಾಕೆಂದ್ರೆ ಒಂದು ಅಂಗಡಿ ಇಡಬೇಕಾಗಿತ್ತು, ಗೂಡ್ಸ್ ಎಲ್ಲ ತೊಗೊಂಬಂದು ಹಾಕ್ಬೇಕಾಗಿತ್ತು, ಒಂದು ಬೊಂಬೆ ನಿಲ್ಲಿಸ್ಬೇಕು, ಆ ಬೊಂಬೆ ಮೇಲೆ ಬಟ್ಟೆ ಹಾಕ್ಬೇಕು, ಏನೇನೋ ನೂರಿಪ್ಪತ್ತು ತಾಪತ್ರಯ. ಇವತ್ತು ಹಂಗೆಲ್ಲ ಏನಿಲ್ಲ. ನಿಮಗೆ ಗೊತ್ತಿರಬೇಕು, ಗೂಗಲ್ ಜಸ್ಟ್ ಒಂದು ತಿಂಗಳಿಂದ ನಾಲ್ಕು ಹೊಸ ಇದೇ ತೀ ಥರದ ಆ್ಯಪ್ಗಳನ್ನ ಬಿಟ್ಟಿದೆ. ಅದ್ರಲ್ಲಿ ಹೆಂಗೆ ಅಂದರೆ ಒಂದು ವರ್ಚುವಲ್ ಶೋರೂಮ್, ನೀವು ಅಲ್ಲೇ ನಿಮ್ದು ಯಾವ ಸೈಜು ಯಾವ ಕಲರು ಬಟ್ಟೆ ಹಾಕೊಂಡು ನೀವು ಹೆಂಗೆ ಕಾಣ್ತೀರಿ ಎಲ್ಲ ನೋಡ್ಬಿಡ್ಬೋದು. ಬೇಕಾ ಪೈ ಪರ್ಚೇಸ್ ಮಾಡ್ಬೋದು, ಬೇಡವಾ ಇನ್ನೊಂದು ನೋಡ್ಬೋದು. ನೀವು ಯಾವುದು ಟ್ರಯಲ್ ರೂಮು ಇದು ಅಂತ ಇಲ್ವೇ ಇಲ್ಲ. ಸೊ ಬಟ್ಟೆ ಒಂದೇ ಅಂತಲ್ಲ, ಎಲ್ಲವುದು ಹಂಗೆ ಆಗ್ಬಿಟ್ಟಿದೆ. ನಿಮ್ಮ ಹತ್ರ ಏನು ಬೇಕು, ಒಂದು ಲ್ಯಾಪ್ಟಾಪು ಇಲ್ಲ ಒಂದು ಮೊಬೈಲ್ ಫೋನು ಅಷ್ಟಿದ್ರೆ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟು, ನಿಮ್ಮ ಫೇಸ್ಬುಕ್ ಅಕೌಂಟು ಅದನ್ನಿಟ್ಕೊಂಡೇ ಬಿಸ್ನೆಸ್ ಮಾಡಬಹುದು. ಹಣ ನಿಮಗೆ ಬೇಕೇ ಇಲ್ಲ. ಕೇವಲ ಒಂದು ಇಪ್ಪತ್ತೈದು ಟೀ ಶರ್ಟ್ ಮನೇಲಿ ಇಟ್ಕೊಂಡಿದ್ದೀರಿ, ಆರ್ಡ್ರ್ ಬಂದಂಗೆ ಬಂದಂಗೆ ಬೈ ಮಾಡಿ, ಅದ್ರ ಮೇಲೆ ಏನೋ ಹೆಸರು ಪ್ರಿಂಟ್ ಹೊಟ್ಟಿರಿ, ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಸಣ್ಣ ಸಣ್ಣ ಉದ್ಯಮಿಗಳು ಹೇಗೆ ಮಾಡ್ಬೋದು ಅಂತ.
ಸೊ ಅದೇ ಥರ ನಾನು ಹೇಳ್ದಲ್ಲ, ಇ ಕಾಮರ್ಸ್ ಕಂಟೆಂಟ್ ಕ್ರಿಯೇಟ್ ಮಾಡಿ, ಏನು ನೀವು ಏ ಮತ್ತು ಅದಕ್ಕೇನೋ ಇನ್ನೊಬ್ಬ ಪಾರ್ಟ್ನರ್ ಬೇಕು ಅಂತ ನಿಮ್ಮ ತಲೆಯಲ್ಲಿ ಐಡಿಯಾ ಕ್ಲಾರಿಟಿ ಒಂದಿದೆ ಅಂತಂದರೆ, with the A A is your partner. ನಿಮ್ಗೆ ಆ ಹಣನೂ ಕೇಳಂಗಿಲ್ಲ ನೋಡಿ. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾರೋ ಮಾಡಿಟ್ಟಿದ್ದಾರೆ, ಅದನ್ನು ನೀವು ಯೂಸ್ ಮಾಡೋದು ಕಲಿಬೇಕಷ್ಟೇ. ಯೂಸ್ ಮಾಡ್ಕೊಂಡು ಹೆಂಗೆ ಬಿಸ್ನೆಸ್ ಮಾಡಬೇಕು ಅನ್ನೋದು ನೀವು ಕಲ್ತ್ರೆ ನಿಮಗೆ ಪಾರ್ಟ್ನರು ಬೇಡ, ನಿಮಗೆ ಶಕ್ತಿ ಇದ್ರೆ ನೀವು ಒಬ್ಬರೇ ಬಿಸ್ನೆಸ್ ರನ್ ಮಾಡ್ಬೋದು. ಸೊ ಇವತ್ತಿನ ಬಿಸ್ನೆಸ್ ಇರೋದೇ ಹಾಗೆ, ನೀವು ಫಾಸ್ಟು ಎಲ್ಲ ಡಿಜಿಟಲ್ಲು ನೀವು ಮಾಡ್ತಾ ಹೋಗ್ಬೇಕು. ಇದನ್ನು ಯಾಕೆ ನಿಮಗೆ ನೀವು ಯಾಕೆ ಮಾಡಬೇಕು ಅಂತಂದರೆ, ನಾನು ಹೇಳಿದ್ನಲ್ಲ ನಿಮಗೆ ಸ್ಟಾರ್ಟ್ ಅರ್ಲಿ ಫೇಲ್ ಅರ್ಲಿ ಅಂತ. ಆಗಾಗ ನೀವು ತಿರ್ಗಾ ಏಜ್ ಇದ್ದಾಗಲೇ ಗೆಲ್ತೀರಿ ಅಂತ. ಈಗ ಒಂದು ವಯಸ್ಸಾದ ಸಣ್ಣ ಉದಾಹರಣೆ ಹೇಳ್ತೀನಿ, ಐವತ್ತರವತ್ತು ವಯಸ್ಸಲ್ಲಿ ಜಾರ್ ಬಿದ್ದರೆ ಆ ಮೂಳೆ ತಿರ್ಗಾ ಕೂಡ್ಕೊಳ್ಳೋಕ್ಕೆ ಕಷ್ಟ ಆಗ್ತದೆ. ಅದೇ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗ ಬಿದ್ದರೆ ಅವ್ನು ಹಂಗೆ ತಿರ್ಗಿ ಹೆಂಗೋ ಎದ್ದೇ ನಡ್ಕೊಂಡೇ ಹೋಗ್ಬಿಡ್ತಾನೆ ಅಲ್ವಾ? ಇದು ಹಾಗೆ ಯಾವುದು ಅಷ್ಟೇ ತಗೊಳ್ಳಿ, time is the biggest asset. ನಾನು ಇನ್ನೊಂದು ಫೈನಾನ್ಷಿಯಲ್ ಫ್ರೀಡಮ್ ಬಗ್ಗೆ ಒಂದು ಮಾಡ್ತೀನಿ, ಇವತ್ತು ಆ ಸ್ಲೈಡ್ ಇಲ್ಲಿ ಹಾಕಿಲ್ಲ ನೋಡಿ. ನೀವು ಇಪ್ಪ ಇಪ್ಪತ್ತೆರಡನೇ ವಯಸ್ಸಿಗೆ ಐದು ಸಾವಿರ ರೂಪಾಯಿ S I P systematic investment plan ಮಾಡ್ಕೊಂಡು ಬಂದರೆ ಬಿಸ್ನೆಸ್ ಜೊತೆ ಜೊತೆ ಐದು ಸಾವಿರ ನಂದಲ್ಲ ಅಂತ ತಪ್ಪು ತಿಳಿಬೇಡಿ. ಐದು ಸಾವಿರ ದೊಡ್ಡ ಮೊತ್ತ ಅಲ್ಲ ಇವತ್ತು. ಯಾಕಂದರೆ ನೀವು ನಿಮ್ಮ ಆತ್ಮನ ಕೇಳ್ಕೊಂಡು ನೋಡಿ, ಏನೇನೋ ಬೀಡಿ ಗುಟ್ಕಾ ಇನ್ನೊಂದು ಮತ್ತೊಂದು ಸ್ನೇಹಿತರ ಜೊತೆ ಹೋಗೋದು, ಆ ಫ್ರೆಂಡ್ ಪಿಕ್ಚರ್ ನೋಡೋದು, ಮತ್ತೊಂದು ಇದರಲ್ಲೇ ಕಳೆದು ಬಿಡ್ತೀರ. ಮತ್ತು ಮೊಬೈಲ್ ರೀಚಾರ್ಜ್ ಒಂದು ಮುನ್ನೂರ ನಾನ್ನೂರ ಐನೂರು, ಏ ತಿಂಡಿ ಆಯ್ತಾ ಊಟ ಆಯ್ತಾ ಎಲ್ಲಿದೆಯಾ ಅಂತ ಕೇಳೋಕೆ ಅಷ್ಟು ದುಡ್ಡು ಖರ್ಚು ಮಾಡ್ತೀರಾ, ಹೌದಲ್ಲ? ಉಳಿಸ್ತಾ ಹೋಗಿ. ನಾನು ಹೇಳ್ತೀನಿ, time is the biggest asset. ನಿಮ್ಗೆ ಇನ್ನೂ ಆ ಟೈಮ್ ಇದೆ. ನಲವತ್ತು ಬಂದವ್ರಿಗೆ ನಾನು ಏನು ಹೇಳೋಕ್ಕಾಗಲ್ಲ, ಐವತ್ತು ಬಂದವ್ರಿಗೆ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ವೇಳೆ ಕಳೆದು ಬಿಟ್ಟಿದ್ದಾರೆ ಅವರು. ನಿಮ್ಮ ಹತ್ರ ಇನ್ನೂ ಇದೆ. Time is on your side. ಒಂದು ಉದಾಹರಣೆ, ಐದು ಸಾವಿರ ರೂಪಾಯಿ ನೀವು ಇಪ್ಪತ್ತನೇ ವಯಸ್ಸಿನಲ್ಲಿ ಹಾಕೊಂಡ್ರೆ ಇಪ್ಪತ್ತು ವರ್ಷದ ನಂತರ ಕೇವಲ ಐದು ಸಾವಿರ ನೀವು ಇಪ್ಪತ್ತು ವರ್ಷ ಕಟ್ಟಿದ್ರೆ ಎಷ್ಟು ಕಟ್ಟಿರ್ತೀರಾ? ಹನ್ನೆರಡು ಲಕ್ಷ ಕಟ್ಟಿರ್ತೀರಾ, ಕರೆಕ್ಟಾ? ಐದು ಸಾವಿರ ಇಪ್ಪತ್ತು ವರ್ಷ ಕಟ್ಕೊಂಡು ಹೋದ್ರೆ ಹನ್ನೆರಡು ಲಕ್ಷ ಕಟ್ಟಿರ್ತೀರಾ ನೀವು. ಅದು ಎಸ್ ಐ ಪಿ ಕಟ್ಕೊಂಡು ಹೋದ್ರೆ ಮ್ಯೂಚುವಲ್ ಫಂಡಲ್ಲಿ ಒಂದು ಕೋಟಿ ಮೂವತ್ತ ನಾಲ್ಕು ಲಕ್ಷ ತನಕ ಆಗಿರುತ್ತೆ. ನೀವು ಅದನ್ನು ಒಂದು ಏನಿಲ್ಲ, ten percent every every year, ನಾನು ಮಂತ್ ಹೇಳ್ತಿಲ್ಲ, ಎವ್ರಿ ಇಯರ್ ಟೆನ್ ಪರ್ಸೆಂಟ್ ನೀವು ಮಾಡ್ಕೊಂಬಂದ್ರೆ that will reach five crores. ಅದನ್ನೇ ನೀವು ಇನ್ನೊಂದೇ ಹತ್ತು ವರ್ಷಕ್ಕೆ ಮುಂದೆ ಹಾಕಿ, ಇಪ್ಪತ್ತೆರಡು ಇದ್ರಿ, ಮೂವತ್ತೆರಡು, ನಲವತ್ತೆರಡು, ಐವತ್ತೆರಡಕ್ಕೆ ರಿಟೈರ್ಡ್ ಆಗ್ತೀನಿ ಅಂತ ಇಟ್ಕೊಳ್ಳಿ. ಎಷ್ಟು ಬಂದಿರುತ್ತೆ ಗೊತ್ತಾ ಹಣ? ಊಹೆ ಮಾಡಿ ನೋಡಿ ಯಾರಿರ್ಬೋದು. ನಲವತ್ತೈದು ಕೋಟಿ ಆಗಿರ್ತದೆ. ಸುಮ್ಮನೆ ಬಾಯಲ್ಲಿ ಹೇಳ್ತಿರೋದಿಲ್ಲ, ಅದೆಲ್ಲ ಪ್ರಾಯೋಗಿಕವಾಗಿ ಮಾಡಿ ಆ ಸಂಖ್ಯೆಗಳನ್ನು ನೋಡಿ ಈ ಮಾತುಗಳನ್ನ ಹೇಳ್ತಾ ಇರೋದು. ಯಾಕೆ ಹೇಳಿದೆ ಅಂದರೆ, ನೀವು ಅದನ್ನು ಐದು ಸಾವಿರ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಅದೇ ನೀವು ಮೂವತ್ತೈದಕ್ಕೆ ಬಂದರೆ ಇಪ್ಪತ್ತೈದು ಸಾವಿರ ಕಟ್ಟಬೇಕು. ಅದೇ ನೀವು ಹಾಗೆ ನಲವತ್ತಕ್ಕೆ ಬಂದರೆ ಆಲ್ಮೋಸ್ಟ್ ಐವತ್ತೈದು ಸಾವಿರ ರೂಪಾಯಿ ಕಟ್ಟಬೇಕು, ಅಷ್ಟೇ ದುಡ್ಡು ನೋಡಬೇಕು ಅಂದರೆ. ಅರ್ಥ ಆಯ್ತಾ? ತಿಂಗಳು ತಿಂಗಳು ಐವತ್ತೈದು ಸಾವಿರ ಎಲ್ಲಿಂದ ಉಳ್ಸೋಕ್ಕಾಗುತ್ತೆ? ಅದೇ ನೀವು ಇಪ್ಪತ್ತೈದನೇ ವಯಸ್ಸಿಂದನೇ ಇಪ್ಪತ್ತೆರಡನೇ ವಯಸ್ಸಿಂದನೇ ಐದು ಸಾವಿರ ಉಳಿಸ್ತಾ ಸಾಧ್ಯನಾ? ಚೂರು ಆ ಕಡೆ ಈ ಕಡೆ ಇವತ್ತಿಗೆ ಕಷ್ಟ ಅನ್ಸ್ಬೋದು. ಎಂಡ್ ಆಫ್ ಟ್ವೆಂಟಿಯತ್ ಇಯರ್ ಐನೂರು ರೂಪಾಯಿ ಇರಲ್ಲ ಅದು ವ್ಯಾಲ್ಯೂ, ಕರೆಕ್ಟಾ? ನಿಮ್ಗೆ ಕಷ್ಟ ಅಂತಾನೆ ಅನ್ಸಲ್ಲ. ಸೊ ಅದಕ್ಕೆ ಐದು ಸಾವಿರ ಸ್ವಲ್ಪ ಮಾಡ್ತಾ ಬನ್ನಿ. ಇದು ಅರ್ಲಿ ಸ್ಟಾರ್ಟ್ ಮಾಡಿದಾಗ ನಿಮಗೆ ಯಾವುದು ಆ ಪವರ್ ಆಫ್ ಕಾಂಪೌಂಡಿಂಗ್, ಚಕ್ರಬಡ್ಡಿಯ ಶಕ್ತಿನ ನೀವು ಅರ್ಥ ಮಾಡ್ಕೊಳ್ಳಿ, ಆಗ ನಿಮಗೆ ಎಲ್ಲ ಬೆನಿಫಿಟ್ಟು ಸಿಗ್ತದೆ.
ಚಾಟ್ ಜಿ ಪಿ ಟಿ ಇದೆ, ಕಾನ್ವಾ, ಶಾಪಿಫೈ ನೋಡಿ ಇದೆಲ್ಲ ಇದೆ. ಇದೆಲ್ಲ ಇದನ್ನು ಮಾಡಿಕೊಂಡು ನಿಮ್ಗೆ ಯಾವ ಎಂಪ್ಲಾಯಿನೂ ಬೇಡ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಸಂಬಳ ಬೇಡ, ಎಂಪ್ಲಾಯಿ ಬೇಡ, ಅದೇ ಕೆಲಸ ಮಾಡ್ತದೆ. ಏನು ಗೊತ್ತಾ, ನಾನು ಹೇಳಿದ್ನಲ್ಲ ಸೋಲೋ ಫೌಂಡರ್ಸ್, ಯಾರಿಲ್ಲ, ನಾನು ಒಬ್ಬನೇ ಇರೋದು, ನನಗೆ ಹೆಲ್ಪ್ ಮಾಡೋಕ್ಕೆ ai ಇದೆ. ಅದನ್ನ ಮಾಡ್ಕೊಂಡು ಹೆಂಗೆ ಯಾರು ಬೇಕಾದ್ರೂ ಮಾಡ್ಬೋದು. ನಿಮ್ಗೆ ಏನದು ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಬೇಕು ಅದು ಬೇಕು ಅಂತೇನಿಲ್ಲ. ಅದನ್ನ ನಾನು ನಿಮಗೆ ಕೇಸ್ ಸ್ಟಡೀಸ್ ಥರ ತೋರಿಸ್ತೀನಿ. ಕೇಸ್ ಸ್ಟಡಿ ನೋಡಿ, ಒಂದು ನೈನ್ಟೀನ್ ಇಯರ್ ಓಲ್ಡ್ ಯಾರೋ ಒಬ್ರು Canva, chat G P T, Shopify ಒಂದು ಕ್ಲಾತಿಂಗ್ ಬ್ರ್ಯಾಂಡ್ ಬ್ರ್ಯಾಂಡ್ನ ನೀವು ಮಾಡ್ಬೋದು. ನೋ ಕೋಡಿಂಗು, ವೇರ್ ಹೌಸ್ ಇಲ್ಲ, ಸ್ಟಾಫ್ ಇಲ್ಲ, ಯಾರು ಬಲ್ಲ, ai ಪವರ್ಡು. ಏನು ಮಾಡಿ ಆ ಮಾರ್ಕೆಟ್ ಮಾಡಿ ಬ್ರ್ಯಾಂಡ್ ಇಟ್ಕೊಂಬಿಡಿ ಒಂದು ಹೆಸರನ್ನ, ಇನ್ಸ್ಟಾಗ್ರಾಮಲ್ಲಿ ಆಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಆಯಿತಾ? ಅದು ಹೋಗ್ತಾ ಇರುತ್ತೆ. ಅದು ನೋಡಿ, ನಾಲ್ಕು ಲಕ್ಷ ಒಂದು ಮಂತಲ್ಲಿ ರೆವಿನ್ಯೂ ವಿತಿನ್ ಆರು ತಿಂಗಳಲ್ಲಿ ನಾಲ್ಕು ನಾಲ್ಕು ಆರು ತಿಂಗಳಲ್ಲಿ ನಾಲ್ಕು ಲಕ್ಷ ಪ್ರತಿ ತಿಂಗಳು ಬರೋಂಗೆ. ಸಿಕ್ಸ್ ಮಂತ್ಸ್ ಸ್ಟ್ರಗಲ್ ಇದ್ದೇ ಇರುತ್ತೆ, ಯಾವುದೇ ಆಯಿತು ತಕ್ಷಣ ಏನಾಗಲ್ವಲ್ಲ ಅಲ್ವಾ? ಸೊ ಒಂದು ಆರು ತಿಂಗಳು ಸ್ಟ್ರಗಲ್ ಮಾಡೋ ಅಷ್ಟೊತ್ತಿಗೆ ಆ ಮಟ್ಟಕ್ಕೆ ಹೋಯ್ತು. ಇದು ಸುಮ್ಮನೆ ಹಾಕ್ತಿರೋ ಸಂಖ್ಯೆಗಳಲ್ಲ, it's proved already business ವರ್ಲ್ಡಲ್ಲಿ ಇದಕ್ಕಿಂತ ಅತಿ ಹೆಚ್ಚು ದೊಡ್ಡ ಮೊತ್ತಗಳನ್ನು ಮಾಡಿದವ್ರದನ್ನ ಕೇಸ್ ಸ್ಟಡಿ ನೋಡಿ ನಾನು ಬರೀತಾ ಇದ್ದೀನಿ. ನಾನು ಹಾಕಿರೋ ಅಮೌಂಟು ತುಂಬ ಸಣ್ಣದು, ನಾಲ್ಕು ಲಕ್ಷ ತಿಂಗಳಿಗೆ ಸಂಪಾದನೆ ಮಾಡೋದು ದೊಡ್ಡದಲ್ಲ ಇವತ್ತಿನ ಡಿಜಿಟಲ್ ಯುಗದಲ್ಲಿ, ಆಯಿತಾ? So start small. They ಏನಾಗುತ್ತೆ ಗೊತ್ತಾ, ನಮ್ಮಲ್ಲಿ ಯಾತಕ್ಕೆ ಬಿಸ್ನೆಸ್ಗಳು ಯಾಕೆ ಸೋಲ್ತವೆ? ನೂರು ಬಿಸ್ನೆಸ್ ಓಪನ್ ಆದರೆ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಬಿಸ್ನೆಸ್ಸು ವರ್ಷ ಕಾಣೋದೇ ಇಲ್ಲ, ಹನ್ನೆರಡು ತಿಂಗಳೊಳಗಡೆನೆ ಸತ್ತೋಗ್ತವೆ. ಯಾಕೆ ಸತ್ತೋಗ್ತವೆ ಅಂತಂದರೆ ರೆವಿನ್ಯೂ ಗ್ಯಾರಂಟಿ ಇಲ್ಲ, ಎಷ್ಟು ನಮಗೆ ಹಣ ಬರ್ಬೋದು ಅನ್ನೋ ಗ್ಯಾರಂಟಿ ಇಲ್ಲ. ಆದರೆ ಖರ್ಚುಗಳು ಗ್ಯಾರಂಟಿ ಪಕ್ಕ, ಸಂಬಳ ಕೊಡಬೇಕು, ರೆಂಟ್ ಕೊಡಬೇಕು, ಎಲೆಕ್ಟ್ರಿಸಿಟಿ, ವಾಟರು, ಟ್ಯಾಕ್ಸಸ್ಸು, ಹೀಗೆ ಹೋಗ್ತಾನೆ ಇರ್ತದೆ ಅದರ ಪಟ್ಟಿ ಅಲ್ವಾ? ಸೊ ಇವಾಗ ಇವತ್ತಿನ ದಿನದಲ್ಲಿ ಅದು ಯಾವುದೂ ಬೇಕಿಲ್ಲ. ಸೊ ಸಣ್ಣದು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರದಿಂದ you can start up business. Case study ಎರಡನೇದು ಹೋಮ್ ಬೇಕರು. ಏನು ಮಾಡ್ತೀರಾ ನೀವು ಮನೆಯಲ್ಲಿ ಕೂತ್ಕೊಂಡೇನೆ, ನೀವು ಯಾರೊಬ್ರಿಗೆ ಬೇಕಿಂಗ್ ಮಾಡೋಕ್ಕೆ ಇಷ್ಟ ಇರುತ್ತೆ, ಏನೋ ಕೇಕ್ ಮಾಡೋದು, ಬಿಸ್ಕೆಟ್ ಮಾಡೋದು, ಇನ್ನೊಂದು ಮಾಡೋದು. ನಾನು ಸುಮ್ಮನೆ ಯಾತಕ್ಕೆ ಈ ಉದಾಹರಣೆಗಳನ್ನ ತಗೋತಾ ಇದ್ದೀನಿ, ನಿಮ್ಮ ಐಡಿಯಾಗಳು ಇನ್ನೂ ದೊಡ್ಡ ಕನಸುಗಳಿದ್ರೆ ವೆಲ್ ಆ್ಯಂಡ್ ಗುಡ್. ನಾನು ಹೇಳ್ತಿರೋದಂದ್ರೆ ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಫಸ್ಟ್ ಮೂವತ್ತೈದು, ನಲವತ್ತು, ಇವಾಗ ಎಷ್ಟು ಐವತ್ತಾ ಪಾಸಿಂಗ್ ಮಾರ್ಕ್ಸು, ಮೂವತ್ತೈದು, ನಲವತ್ತಾ ಅಷ್ಟೇ. ಫಸ್ಟು ಪಾಸ್ ಆಗೋಣ, ಆಮೇಲೆ ರ್ಯಾಂಕ್ ಬಗ್ಗೆ ಯೋಚನೆ ಮಾಡೋಣ. ಫೇಲ್ ಆಗೋದು ಬೇಡ ಜೀವನದಲ್ಲಿ ಅಲ್ವಾ? ಸೊ ಹೆಜ್ಜೆ ಯಾವತ್ತೂ ಅಷ್ಟೇ, ನಿಂತಿರೋ ಮನುಷ್ಯ ಕೂತ್ಬಿಟ್ಟು ಮಲ್ಗಕ್ಕೆ ಸಾಧ್ಯ. ಈಗ ನಾನು ಒಟ್ಟಿಗೆ ಮಲ್ಕೋಬೇಕು ಫ್ಲೋರಲ್ಲಿ ಅಂದರೆ ತಲೆ ಬುರುಡೆ ಹೊಡೆದೋಗ್ಬಿಡುತ್ತಲ್ವಾ? ಫಸ್ಟ್ ಕೂತ್ಕೋಬೇಕು, ಕೂತ್ಕೊಂಡ ಮೇಲೆ ನಾನು ನೆಲದಲ್ಲಿ ಮಲ್ಗಕ್ಕೆ ಸಾಧ್ಯ. ಹಾಗೆ ಇದು ಅಷ್ಟೇ, ಸ್ಟಾರ್ಟ್ ಸ್ಮಾಲ್. ಯಾವುದನ್ನು ನೀವು ತಲೆ ಕೆಡ್ಸ್ಕೋಬೇಡಿ. ಮೊದಲೇ ಹೇಳ್ದಂಗೆ ಪಕ್ಕದವನು ಯಾರೋ ಒಬ್ಬ ಅವನು ಪಾನ್ ಪರಾಗ ಅದು ಇದು ಮಾರ್ಕೊಂಡೆ ಅವ್ನು ದುಡ್ಡು ಸಂಪಾದನೆ ಮಾಡ್ದ, ನೀವು ಪಾನ್ ಪರಾಗ್ ನೋ ಮಾಡಬೇಡಿ. ಅವ್ನಿಗೇನೋ ಅದರಲ್ಲಿ ಇಷ್ಟ ಇತ್ತು ಅವ್ನು ಮಾಡ್ದ. ಬಿಸ್ನೆಸ್ ಯಾಕೆ ಸೋಲ್ತದೆ ಅಂದರೆ ಅವ್ನು ಯಾರೋ ಒಬ್ಬ ಹೇಳ್ಬಿಡ್ತಾನೆ, ಏ ನನ್ನ ಫ್ರೆಂಡ್ ಒಬ್ಬ ಹೋಟ್ಲು ತೆಗೆದ ಸಖತ್ ದುಡ್ಡು ಮಾಡ್ಬಿಟ್ಟ. ಇವನು ಅವ್ರ ಅಪ್ಪನೋಗಿ ಬಿಡಿಸ್ತಾನೆ, ಅಪ್ಪ ದುಡ್ಡು ಕೊಡು ನಾನು ಹೋಟ್ಲು ಮಾಡಬೇಕು ಅಂತ. ಎರಡು ತಿಂಗಳಲ್ಲಿ ಹದಿನೈದು ಲಕ್ಷ ಮುಳುಗಿಸ್ಬಿಟ್ಟು ಬಂದ್ಬಿಡ್ತಾನೆ. ಹಂಗಲ್ಲ, ನಿಮ್ಮ ಪ್ಯಾಷನ್ ಏನು ಅಂತ ತಿಳ್ಕೊಳ್ಳಿ, ನಿಮ್ಗೆ ಏನು ಇಷ್ಟ ಅಂತ ನೋಡ್ಕೊಳ್ಳಿ, ಮಾಡಿಕೊಂಡು ಜಸ್ಟು ಈ ಈ ಕೇಸ್ ಸ್ಟಡಿನ ನಾನು ಯಾಕೆ ಹಾಕಿದ್ದೀನಿ ಅಂತ ಹೇಳ್ತೀನಿ. ನನ್ನ ಒಬ್ಬರು ಟೆನೆಂಟು ಬೆಂಗಳೂರಲ್ಲಿ ಕರೋನಾ ಟೈಮಲ್ಲಿ ಅವ್ರ ಗಂಡ ಕಳ್ಕೊಂಡ್ಬಿಟ್ರು ಆಕೆ.
ಆಕೆಗೆ ನಾನು ಎಲ್ಲಮ್ಮ ರೆಂಟ್ ಇಲ್ಲ ಬಂದಿಲ್ಲ ಈ ತಿಂಗಳು ಅಂದರೆ ಎರಡು ಮೂರು ತಿಂಗಳು ಕೊಡಲಿಲ್ಲ ಆಕೆ. ಕರೋನಾ ಟೈಮು, ಗಂಡನೂ ಇಲ್ಲ, ಕೆಲಸ ಇಲ್ಲ. ಸೊ ಪಾಪ ಆಕೆ ದುಃಖದಲ್ಲಿದ್ಲು. ನಾನು ಹೇಳಿದೆ, ಪರವಾಗಿಲ್ಲ ತಾಯಿ, ನನಗೇನು ನೀನು ರೆಂಟು ಮೂರು ತಿಂಗಳು ಕೊಟ್ಟಿಲ್ಲ ಅಂದರೆ ಏನಾಗಲ್ಲ, ಬಟ್ ಈ ಥರ ಎಷ್ಟು ದಿನ ಅಂತ ಕೂತ್ಕೋತೀಯ ದುಃಖದಲ್ಲಿ? ಹೌದು, ಗಂಡ ಸತ್ತಿದ್ದಾನೆ, ದುಃಖ ಆಗೋದು ಸಹಜ, ಆದರೆ ಮಕ್ಕಳಿದ್ದಾರೆ, ನೀನು ಹೆಂಗೆ ಮುಂದೆ ಹೋಗೋದು ಹೆಂಗೆ, ನಿನ್ನ ಜೀವನ ಹೆಂಗೆ? ಅದು ಸಾವಿರದ ನಾನ್ನೂರು ಅಪಾರ್ಟ್ಮೆಂಟ್ ಇರೋ ಒಂದು ಸಮುಚ್ಚಯ, ಅರ್ಥ ಆಯ್ತಾ? It's a big ಏನು ಹೇಳ್ತಾರೆ ಅಪಾರ್ಟ್ಮೆಂಟ್ ಇದು. ಇದು ನಾನು ಪುಸ್ತಕದಲ್ಲೂ ಉಲ್ಲೇಖ ಮಾಡಿದ್ದೀನಿ. ಆಕೆಗೆ ಹೇಳಿದೆ ನಾನು, ಅದಕ್ಕೆ ಸುಮ್ಮನೆ ಹೋಮ್ ಮೇಕರು ಬೇಕರು ಅಂತ ಹಾಕ್ತೀನಿ, ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಸೊ ಆಕೆ ಏನು ಮಾಡಿದ್ಲು, ಮೊದಲನೇ ದಿನ ಇಡ್ಲಿ ಮಾಡಿದವಳು ಹನ್ನೆರಡು ಮಾಡಿದವಳು ಇಪ್ಪತ್ತು ಮಾಡಿ, ನನ್ನ ಹತ್ರ ಎಂಟು ಇಡ್ಲಿ ಹೆಚ್ಚಿಗೆ ಇದೆ, ಯಾರನ್ನ ಬೇಕಾದರೆ ತಗೋಬೋದು ಅಂತ. ಕಮ್ಯುನಿಟಿ ಗ್ರೂಪ್ಸ್ ಇರ್ತವೆ ಆ ಸಾವಿರದ ನಾನ್ನೂರಲ್ಲಿ ಕಮ್ಯುನಿಟಿ ಗ್ರೂಪ್ಸು. ಸಿಕ್ಸ್ ಬಿ ಇಂದ ಯಾರೋ ಒಬ್ಬ ಹೇಳ್ತಾನೆ, ಹೌದು ಎಂಟು ಇಡ್ಲಿ ನಂಗೆ ಬೇಕು, ಎಷ್ಟು ಅಂತ. ಈ ಕೇಳ್ತಾಳೆ ಎಂಬತ್ತು ರೂಪಾಯಿ, ಹತ್ತು ರೂಪಾಯಿ ಒಂದೊಂದು ಇಡ್ಲಿ ಥರ. ಸರಿ ಕೊಡಿ. ಆಕೆ ಇವರು ಅವ್ರ ಮುಖ ನೋಡೋಂಗಿಲ್ಲ, ಅವ್ರು ಇವ್ರ ಮುಖ ನೋಡೋಂಗಿಲ್ಲ. ಈಗೆಲ್ಲ ನೋ ಬ್ರೋಕರ್ ಇನ್ನೊಂದು ಮತ್ತೊಂದೆಲ್ಲ ಆ್ಯಪ್ಗಳು ಬರ್ತವೆ. ಆ್ಯಪಲ್ಲಿ ಹೋಗ್ಬಿಟ್ಟು ಇದರಲ್ಲಿ ಏನು ಹೇಳ್ತಾರೆ, ಸೆಕ್ಯೂರಿಟಿ ಹತ್ರ ಕಲೆಕ್ಟ್ ಮಾಡ್ಕೊ ಅಂತ. ಸೆಕ್ಯೂರಿಟಿ ಹತ್ರ ಕಲೆಕ್ಟ್ ಮಾಡ್ಕೊಂಡ್ರು ಇವರ ವಾಟ್ಸಪ್ಪಲ್ಲಿ ಅದು ಕೋಡ್ ಕಳಿಸಿದ್ರು. ಆ ಕೋಡ್ನ ಸ್ಕ್ಯಾನ್ ಮಾಡ್ದ, ದುಡ್ಡು ಬಂತು, ಅವ್ನು ಸೆಕ್ಯೂರಿಟಿಲಿ ಕಳ್ಕೊಂಡ. ಅವ್ನು ಇವ್ರ ಮನೆಗೆ ಬಂದಿಲ್ಲ, ಇವ್ರ ಮುಖ ನೋಡಿಲ್ಲ. ಸಿಕ್ಸ್ ಬಿ ಅಷ್ಟೇ, ಅವನು ಸಿಕ್ಸ್ ಬಿ ಗ್ರಾಹಕ ಬಂದ, ತೊಗೊಂಡೋದ. ಆಕೆಗೆ ಖುಷಿ ಆಯಿತು. ಹಾಗೆ ಸ್ವಲ್ಪ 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 ಜಾಸ್ತಿ ಮಾಡಿಕೊಂಡು ಹೆಂಗೆ ಬಂದರು ಅಂದರೆ, ನನ್ನ ಮೂರು ತಿಂಗಳು ಬಾಡಿಗೆ ಒಟ್ಟಿಗೆ ಕೊಟ್ಟರು. ಯಾವ್ದು ರಿಜಿಸ್ಟ್ರೇಷನ್ ಇಲ್ಲ, ಏನಿಲ್ಲ. ಕಮ್ಯುನಿಟಿ ಒಳಗಡೆ ನೀವು ಮನೇಲಿ ಮಾಡ್ತಿರಲ್ಲ, ಮಾಡಿದ್ದು ಅದಕ್ಕೆ ತುಂಬ ಬೇಡಿಕೆ ಇದೆ. ಇದೇ ಉದಾಹರಣೆನ ನನ್ನ ಸ್ನೇಹಿತ ರುದ್ರಪ್ರಸಾದ್ ಅವರು ನನಗೆ ಬರ್ತಾ ಹೇಳ್ತಾ ಇದ್ರು. ಅವರು ಅಮೆರಿಕದಲ್ಲಿ ಒಂದು ಇಪ್ಪತ್ತು ವರ್ಷ ಇದ್ದವರು. ಕೆಲಸ ಹೋಗ್ಬಿಟ್ಟವರು ಯಾರೋ ಒಬ್ರು ಏನು ಮಾಡ್ತಾರೆ ಗೊತ್ತಾ, ಈ ಪಲಾವು ಬಿರಿಯಾನಿ ಅದನ್ನೆಲ್ಲ ಮಾಡಿಬಿಟ್ಟು ಏನೊಂದು ನಲವತ್ತು ಐವತ್ತು ಪ್ಯಾಕ್ ಮಾಡಿಕೊಂಡು ಬಂದ್ಬಿಡೋದು. ಹತ್ತು ಡಾಲರ್ ಒಂದೊಂದು ಅಂದರೆ ಜನ ಏನು ಗೊತ್ತಾ, ಹಾಗೆ ಬಂದು ತೊಗೊಂಡೊಟ್ಟೋಗ್ತಾರೆ. ಸೊ ಒಂದು ಐನೂರು ಡಾಲರ್ ಆಯಿತು ಅಂತಂದರೆ ಇನ್ನೂರು ಡಾಲರ್ ಖರ್ಚಾಗಿರುತ್ತೆ, ಮುನ್ನೂರು ಡಾಲರ್ ಲಾಭ. ಸೊ ಸ್ಟಾರ್ಟ್ ಸ್ಮಾಲ್, ಯಾವುದೂ ಇಲ್ಲ. ನಮ್ಮಲ್ಲಿ ಏನಾಗುತ್ತೆ, ಭಾರತೀಯ ಸಮಾಜದಲ್ಲಿ ನಮ್ಮದು ಒಂದು ನಮ್ಮ ಒಂದು ನ್ಯೂನ್ಯತೆ ಏನಂತಂದರೆ, ಕೆಲಸ ಅಂದರೆ ದೊಡ್ಡ ಆಫೀಸರೇ ಆಗಿರಬೇಕು. ಯಾಕಾಗಿರ್ಬೇಕು? ನೀವು ಅಂತ ಆಫೀಸರ್ ಹತ್ತು ಜನ ನೀವೇ ಕೆಲಸ ಕೊಟ್ಟು ಕೂಡಿಸ್ಬೋದು, ಹಂಗೆ ನೀವು ಬೆಳಿಬೋದಲ್ವಾ? ಅದು ಯಾಕೆ ಯೋಚನೆ ಬರಲ್ಲ? ನೀವು ಬರೀ ಆಫೀಸರ್ ಆಗಿ ಹೋಗಿ ಎ ಸಿಲಿ ಕೂತ್ಕೋಬೇಕು ಅಂತ ನೀವು ಯೋಚನೆ ಮಾಡ್ತೀರಾ. ಆ ಥರ ಎ ಸಿ ರೂಮ್ಗಳು ಐವತ್ತು ಕಟ್ಟಿ ನೀವು ಕೂಡಿಸ್ಬೋದಲ್ಲ ನೀವೇ. And you don't have to sit there. ಯಾಕಂದರೆ ನಿಮ್ಮ ಟೈಮು ನೀವು ಆಲ್ರೆಡಿ ಗೇನ್ ಮಾಡಿಬಿಟ್ಟಿದ್ದೀರಾ, ಅರ್ಥ ಆಯ್ತಾ? ಸೊ ಟೈಮ್ ಟೈಮ್ ಗೇನ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ಇದೊಂದು ಅದೊಂದು ಅದಕ್ಕೋಸ್ಕರ ಈ ಕೇಸ್ ಸ್ಟಡಿ ಕೊಟ್ಟೆ, ಕಣ್ಣಾರೆ ಕಂಡಿರುವಂಥದ್ದು. ಸೊ ಇದು ಇನ್ನು ಇದೇ ಥರ ಫ್ರೀ ರೈಟಿಂಗ್ ಇರ್ಬೋದು, ಬರಲ್ವಾ, ಅದರಿಂದನೂ ದುಡ್ಡಿದೆ, ಎಲ್ಲದರಲ್ಲೂ ದುಡ್ಡಿದೆ. ಕಂಟೆಂಟ್ ಕ್ರಿಯೇಷನ್, ಯೂಟ್ಯೂಬು, ನಿಮ್ಗೆ ಇವತ್ತಿನ ದಿನ ನಿಮ್ಮ ಹುಡುಗರುಗಳಿಗೆಲ್ಲ ಗೊತ್ತೇ ಇರುತ್ತೆ, ಎಲ್ಲ ರೀಲ್ಸ್ ಮಾಡ್ತಾ ಇರ್ತೀರಾ, ಇನ್ನೊಂದು ಮಾಡ್ತಾ ಇರ್ತೀರಾ. ಸೊ ಎಲ್ಲದರಲ್ಲೂ ಬರ್ತದೆ. ಈಗ ಫೇಸ್ಬುಕ್ಕು ದುಡ್ಡು ಕೊಡುತ್ತೆ, ಫೇಸ್ಬುಕ್ಕನ್ನು ಮಾನಿಟೈಸ್ ಮಾಡಿದೆ. ಎಷ್ಟು ಜನಕ್ಕೆ ಬರುತ್ತೆ ಫೇಸ್ಬುಕ್ಕಲ್ಲಿ ದುಡ್ಡು? ಎನಿಬಡಿ?
ನನಗೆ ಬರುತ್ತೆ ತಿಂಗಳಿಗೆ ಒಂದು ಮುನ್ನೂರರಿಂದ ನಾನ್ನೂರು ಡಾಲರು ಫೇಸ್ಬುಕ್ ಕೊಡುತ್ತೆ ನನಗೆ. ಏನು ಪೋಸ್ಟ್ ಹಾಕಿದ್ರು ಒಂದು ಇಪ್ಪತ್ತೈದು ಸಾವಿರ ಜನ ನೋಡ್ತಾರೆ. ಸೊ ಅದು ದುಡ್ಡು ಬರುತ್ತೆ. ಅಲ್ಲ, ಏನಕ್ಕೆ ಹೇಳಿದೆ ಅಂದರೆ ಎಲ್ಲದೂ ಅಷ್ಟೇ, ನೀವು ಏನು ಮಾಡಬೇಕಾಗಿಲ್ಲ, ಖುಷಿಗೆ ನೀವು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಹೋಗಿ. ನಾನು ಹೇಳಿದೆ ಪ್ರಿಂಟ್ ಆನ್ ಇದು ಡಿಮಾಂಡು ಟಿ ಶರ್ಟ್ಗಳು ಈ ಥರದನ್ನು ಮಾಡ್ತಾ ಹೋಯ್ತು ಅಂತಂದರೆ, ಆಮೇಲೆ ಆನ್ಲೈನಲ್ಲಿ ಟೀಚಿಂಗ್ ಮಾಡ್ಬೋದು. ನಿಮ್ಮಲ್ಲಿ ಯಾರೋ ಒಬ್ರಿಗೆ ಮ್ಯಾಥಮೆಟಿಕ್ಸ್ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಫಸ್ಟ್ ಇಯರ್ ಸ್ಟೂಡೆಂಟ್ ಯಾರೋ ಒಬ್ಬ ಸ್ಟ್ರಗಲ್ ಮಾಡ್ತಾ ಇರ್ತಾನೆ, ಚಾರ್ಜ್ ಮಿನಿಮಮ್ ಸಿ ಸಣ್ಣ ಅಮೌಂಟೇ, ನೀವು ಐದು ಸಾವಿರ ಕಟ್ಟಕ್ಕೆ E M I I mean sorry ಇದು ಸಿಪ್ಪು ಕಟ್ಟಕ್ಕೆ ಎಷ್ಟು ಬೇಕು ಅಷ್ಟನ್ನು ನೀವು ಮಾಡ್ಕೋತಾ ಹೋಗ್ಬೋದಲ್ಲ. ಆಮೇಲೆ ಡ್ರಾಪ್ ಶಿಪ್ಪಿಂಗ್ ಅಂತಿದೆ, ಈ ಥರದ್ದೆಲ್ಲ ನೀವು ನೋಡ್ಕೊಂಡಾಗ ನಿಮ್ಮ ಸ್ಕಿಲ್ಸ್ ಯೂಸ್ ಮಾಡಿಕೊಂಡು ಏನು ಗೊತ್ತಾ, ನೀವು ಇಷ್ಟೆಲ್ಲ ಕೇಳಿದ್ಮೇಲೆ ಸುಮ್ಮನೆ ಹೋಗ್ಬಿಟ್ರೆ ಸುಮ್ಮನೆ ಟೈಮ್ ಹೋಯ್ತು. ನಾನು ಹೇಳಿದೆ ಈಗ ಹೊರಗಡೆ ಹೋಗಿದ್ದು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸಲ್ಲಿ ನೈಂಟಿ ಪರ್ಸೆಂಟ್ ನಾನು ಹೇಳಿದ್ದು ಮರ್ತೋಗ್ಬಿಟ್ಟಿರ್ತೀರ. ನಾನು ನಿಮ್ಮನ್ನು ಹಂಗಿಸ್ತಾ ಇಲ್ಲ, ಅದು ಮನುಷ್ಯ ಸಹಜ. ನೀವು ಇನ್ನೊಬ್ಬರ ಹತ್ರ ಮಾತಾಡ್ತೀರಾ, ಏನೋ ಹೇಳ್ತೀರಾ, ತಿಂಡಿ ತಿನ್ನೋಣ, ಊಟ ಮಾಡೋಣ, ಮತ್ತೊಂದು ಮತ್ತೊಂದು ಮರ್ತೋಗ್ಬಿಡುತ್ತೆ. ಸೊ ಈಗ ನೀವು ಮಾಡಬೇಕಾಗಿರೋದು ಇಷ್ಟೇ, ಬರ್ದು ಇಟ್ಕೊಂಬಿಡಿ ಒಂದು ಕಡೆ. ಏನಂದರೆ ಇವ್ರು ಏನೋ ಹೇಳ್ತಾ ಇದ್ರು ಎ ಐ ಟೂಲ್ಗಳಿದೆಯಂತೆ, ಅದನ್ನು ಉಪಯೋಗಿಸ್ಕೊಂಡು ಏನೇನೋ ಬಿಸ್ನೆಸ್ ಮಾಡ್ಬೋದಂತೆ, ಏನು ಅಂತ ಸ್ವಲ್ಪ ನೀವೇ ಚಾಟ್ ಜಿ ಪಿ ಟಿಲಿ, ಅರ್ಥ ಆಯ್ತಾ, ನೀವೇ ಒಂಚೂರು ಗೂಗಲಲ್ಲಿ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿದಾಗ ಅದು ನಿಮಗೆ ಬಹಳಷ್ಟು ಎಲ್ಲದನ್ನು ಹೇಳ್ತಾ ಹೋಗ್ತದೆ. ಆಮೇಲೆ ಗೆದ್ದೇ ಗೆಲ್ಲಬೇಕು ಅಂತ ನೀವು ಹೋಗಬೇಡಿ. ಗೆದ್ದೇ ಗೆಲ್ಲಬೇಕು ಅಂತ ಹೋದರೆ ನೀವು ಗೆಲ್ಲಬೇಕು ಅಂತ ಹೋದ್ರೂ ಸೋಲಿಗೆ ರೆಡಿಯಾಗಿರಬೇಕು. ಹಾಗಾಗಿ ನೀವು ಯಾವುದೇ ಆಯಿತು, ಫೇಲ್ ಅಟೆಂಪ್ಟ್ ಒಂದು ಆಯಿತು ಅಂತ ಬಿಡಂಗಿಲ್ಲ. ಮುಕ್ಕಾಲು ಪಾಲು ಜನ, ತೊಂಬತ್ತೊಂಬತ್ತು ಪ್ರತಿಶತ ಜನ ಅಟೆಂಪ್ಟೇ ಮಾಡಲ್ಲ. ನಾನು ಹೇಳಿದ್ನಲ್ಲ, ಬಿಸ್ನೆಸ್ ಮಾಡಲ್ಲ. ಯಾಕಂದರೆ ನಮ್ಮ ಮೆಂಟಾಲಿಟಿ ನಮ್ಗೆ ಏನು ಹೇಳ್ಕೊಟ್ಟಿದ್ದಾರೆ ಅಂದರೆ ಬಿಸ್ನೆಸ್ is equal to ಅಪಾಯ, ಡೇಂಜರ್, ಬೇಡ, ಸೋಲ್ತೀಯ, ಮನೇಲಿ ಯಾರೋ ಅಪ್ಪನೋ ಮಾವನೋ ಚಿಕ್ಕಪ್ಪನೋ ಬಿಸ್ನೆಸ್ ಮಾಡಿ ಲಕ್ಷಾಂತರ ಕಳ್ಕೊಂಡ್ರು ಅನ್ನೋ ಕತೆ ಅಮ್ಮಂದ್ರು ಚಿಕ್ಕಮ್ಮಂದ್ರು ಯಾರೋ ಅತ್ತೆಯರು ಹೇಳಿ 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 ನಾವು ಅದನ್ನು ನಂಬ್ಕೊಂಡು ಬಿಟ್ಟಿರ್ತೀವಿ. ನಮ್ಗೆ ಎಷ್ಟು ಶಕ್ತಿಶಾಲಿ ನಾವು ಅಂತಂದರೆ, ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು ಆನೆನ ಪುಟಾಣಿ ಇರುವಾಗ ಒಂದು ಮರಕ್ಕೆ ಕಟ್ಟಾಕ್ಬಿಟ್ಟಿರ್ತಾರೆ. ಅದು ಫಸ್ಟ್ ನಾಲ್ಕೈದು ಸರಿ ಸರಪಳಿಲಿ ಅನ್ನುತ್ತೆ, ಕಾಲಿನ ಅನ್ನುತ್ತೆ, ಬರಲ್ಲ, ಏನೂ ಆಗಲ್ಲ. ಅದು ಈಗ ಒಂದಷ್ಟು ವರ್ಷ ಕಳೆದ್ಬಿಟ್ಟಿದೆ, ಒಂದು ಹತ್ತು ವರ್ಷ. ಈಗ ಆನೆ ಆ ಮರನೇ ಕಿತ್ತು ಬಿಸಾಕ್ಬೋದು. ಇವತ್ತಿಗೂ ಸರಪಳಿಲಿ ಅಲ್ಲೇ ಓಡಾಡ್ತಿರುತ್ತದು. ಅರ್ಥ ಆಯ್ತಾ? ಅದಕ್ಕೆ ಅದರ ಶಕ್ತಿಯ ಅರಿವು ಮರ್ತೋಗ್ಬಿಟ್ಟಿರುತ್ತೆ. ಅದು ಮನ್ಸು ಮಾಡಿದ್ ಹಿಂಗಂದ್ರೆ ಆ ಇದೇ ಬಂದ್ಬಿಡುತ್ತೆ, ಮರನೇ ಕಿತ್ತಾಕ್ಬಿಡ್ಬೋದು ಅದು. ಆದ್ರೆ ಅದು ಕಿತ್ತಾಕಲ್ಲ, ಯಾಕೆಂದ್ರೆ ಅದು ನಂಬ್ಕೊಂಡಿದೆ, ನನ್ನ ಬಂದಿ, ನನಗೆ ಶಕ್ತಿ ಇಲ್ಲ ಆ ಮರನ ಉರುಳಿಸೋದು ಅಂತ. ಹಾಗೆ ಒಂದು ತೊಂಬತ್ತೊಂಬತ್ತು ಜನ ಅಟೆಂಪ್ಟೇ ಮಾಡಲ್ಲ, ಒಂದು ಪರ್ಸೆಂಟ್ ಜನನೇ ಬಿಸ್ನೆಸ್ ಅಂತ ಬರೋದು. ಸೊ ಆ ಆ ಮೆಂಟಾಲಿಟಿ, ಮನಸ್ಥಿತಿ ಬದಲಾಗದೆ ಪರಿಸ್ಥಿತಿ ಬದಲಾಗೋದಿಲ್ಲ. ಸೊ ತಗೊಳ್ಳಿ ನೋಡಿ, action kills fear, clarity comes from doing. ನೀವು ಮಾಡ್ತಾ ಹೋದಂಗೆ ಕ್ಲಾರಿಟಿ ಬರೋದು. ಯಾರು ಇಲ್ಲ, ಈಗ ಅವ್ರನ್ನ ಕೇಳಿ ನೋಡಿ, ಅವ್ರು ಏನೋ ಐದು ಹತ್ತು ಐಟಮ್ ಇಟ್ಕೊಂಡಿರ್ತಾರೆ. ಇವತ್ತು ಬೆಳಿಗ್ಗೆ ಮಾತಾಡ್ತಾ ಹೇಳ್ತಿದ್ರು ನಾನ್ನೂರ ಎಪ್ಪತ್ತು ವೆಂಡರ್ಸ್ ಇದ್ದಾರೆ ಅಂತ. ನಾನ್ನೂರ ಎಪ್ಪತ್ತು ವೆಂಡರ್ಸ್ ಅಂದ್ರೆ ಮಿನಿಮಮ್ ನಾನ್ನೂರ ಎಪ್ಪತ್ತು ಪದಾರ್ಥ ಇರಬೇಕಲ್ವಾ ಅವ್ರ ಅಂಗಡಿಲಿ? ನಾನ್ನೂರ ಎಪ್ಪತ್ತು ಪದಾರ್ಥ ಮೊದಲನೇ ತಿಂಗಳೇ ಇತ್ತ ಅವ್ರ ಹತ್ರ? ಖಂಡಿತ ಇರಲ್ಲ. ಸೊ ನೀವು ಯಾವಾಗ ನಡೀತಾ ಹೋಗ್ತೀರಾ, ಕ್ಲಾರಿಟಿ ನಡೀತಾ ನಡೀತಾ ಬರ್ತಾ ಹೋಗುತ್ತೆ.
ಏ ಏಜಲ್ಲಿ ನಾನು ಹೇಳಿದ್ನಲ್ಲ, ಇವಾಗ ಆಗೋಯ್ತು, ನಾನು ಕಲಿತೆ ಅಂತ ಮುಗ್ದೋಯ್ತು ಅನ್ನಂಗೆ ಇಲ್ಲ. ಇಲ್ಲ ಅಷ್ಟೊಂದು ಪ್ಲಾಟ್ಫಾರ್ಮ್ಗಳಿವೆ, ಇವುಗಳನ್ನ ನೀವು ನೋಡಿಕೊಂಡು ಕಲಿತಾ ಹೋಯ್ತು ಅಂತಂದರೆ ಮಾರ್ಕೆಟಿಂಗ್ ಇರ್ಬೋದು, ಫೈನಾನ್ಸಿಂಗ್ ಇರ್ಬೋದು, ಯಾರೂ ಬೇಕಿಲ್ಲ, ಎಲ್ಲ ನೀವೇ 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 ಮಾಡ್ಕೊಂಡು ಮುಂದೆ ಮುಂದಕ್ಕೆ ಹೋಗ್ತಾ ಇರ್ಬೋದು. ನಿಮ್ಗೆ ಗೊತ್ತಿರಲಿ, ಈ ಸ್ಟೂಡೆಂಟ್ ಏಜ್ ಇದೆಯಲ್ಲ, ಟೈಮ್ ನಿಮ್ಮ ಹತ್ರ ಇದೆ, ಓದಿನೂ ಮಿಕ್ಕಿರುತ್ತೆ, ಆಮೇಲೆ ನೀವು ಹೆಂಗ್ ಬೇಗ ಕಲಿತೀರಾ, ಹಂಗಾಗಿ ನೀವು ಇದಾಗುತ್ತೆ. So network is equal to net worth. ಬ ನೀವೇನು ಮಾಡಬೇಕು, ನಾನು ಹೇಳಿದ್ನಲ್ಲ, ಕೊಲಾಬ್ರೇಟ್ ಮಾಡ್ತಾ ಹೋಗಿ. ಕೊಲಾಬ್ರೇಟ್ ನಿಮ್ಮ ಕೈಲಿ ಒಬ್ಬನೇ ಮಾಡೋಕ್ಕೆ ಸಾಧ್ಯ ಆಯಿತು, ಇಲ್ದಿದ್ರೆ ಅವನೇನು ಮಾಡ್ತಿದ್ದಾನೆ, ಏನು ಮಾಡ್ಬೋದು. ಲೈಕ್ ಮೈಂಡೆಡ್ನ ಒಂದು ಕಮ್ಯುನಿಟಿ ಕ್ರಿಯೇಟ್ ಮಾಡ್ಕೊಳ್ಳಿ. ಎಲ್ಲರೂ ಹತ್ತತ್ತು ರೂಪಾಯಿ ಹಾಕಿದ್ರೆ ಅದೇ ಕೋಟಿ ಆಗ್ಬಿಟ್ಟಿರುತ್ತೆ. ಸೊ ಯಾರು ಈ ಥರ ಮಾತುಗಳಾಡ್ತಾರೆ, ವೆಬಿನಾರ್ಗಳನ್ನ ಈಗ ಪರ್ಸ್ನಲಿ ಅಟೆಂಡ್ ಮಾಡ್ತಾ ಇದ್ದೀರಾ, ಗುಡ್. ಇಲ್ಲಾಂದರೆ ರೆಕಾರ್ಡಿಂಗ್ ಇರುತ್ತೆ, ವೆಬಿನಾರ್ಗಳಿರುತ್ತೆ, ಯೂಟ್ಯೂಬಲ್ಲಿ ಈ ಥರ ಕೋರ್ಸಸ್ಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ, ಅದನ್ನೆಲ್ಲ ನೋಡಿ. ಆಮೇಲೆ ನೀವು ಒಂಚೂರು ಗೆದ್ದಿಂದಿದ ತಕ್ಷಣ ಸುಮ್ಮನಾಗ್ಬಿಡಿ, ಶೇರ್ your journey. ನಾನು ಹಿಂಗೆ ಬಂದೆ, ಹಿಂಗಾಯ್ತು, ನಾನು ಸೋತೆ. ಸೋಲಿನ ಕತೆ ಹೇಳೋದು ಬಹಳ ಮುಖ್ಯ. ಯಾಕಂದ್ರೆ ನೂರು ಜನದಲ್ಲಿ ತೊಂಬತ್ತೊಂಬತ್ತು ಜನ ಸೋತಿರ್ತಾರೆ, ಅವ್ರ ಕತೆ ಈಚೆನೇ ಬರಲ್ಲ. ಗೆದ್ದೊಂದೊಬ್ಬಂದೇ ರಾರಾಜಿಸ್ತಾ ಇರುತ್ತೆ, ಅವಂದು ಹೇಳ್ತಾರೆ. ಬಟ್ ನೀವು ಮನಸ್ಸಲ್ಲಿ ಅನ್ಕೊಳ್ಳಿ, ಸೋತಿದ್ದನ್ನ ಇನ್ನೊಬ್ರಿಗೆ ಹೇಳೋದನ್ನ ನೀವು ಪ್ಲೀಸ್ ಕಲ್ತ್ಕೊಳ್ಳಿ. ಸೊ ಚಾಲೆಂಜಸ್ ಏನಂದ್ರೆ, ನಮ್ಮ ಇಂಡಿಯಾದಲ್ಲಿ ಬಿಸ್ನೆಸ್ ನೀವು ಮಾಡಲೇಬೇಕು, ನಿಮ್ಗೆ ಆಯ್ಕೆನೇ ಇಲ್ಲ. ಆದ್ರೆ ಏನಂದ್ರೆ, ನಾನು ಮೊದಲೇ ಹೇಳಿದ್ನಲ್ಲ, ಫ್ಯಾಮಿಲಿ, ಸೊಸೈಟಿ. ಇಲ್ಲಿ ನಮ್ಮಲ್ಲಿ ಇನ್ನೊಂದು ವಿಚಿತ್ರವಾದ ಸನ್ನಿವೇಶ ಇಂಡಿಯಾದಲ್ಲಿ ಮಾತ್ರ. ಏನ್ ಹೇಳಿ, ಗೆದ್ರೂ ನಿಮ್ಮನ್ನು ಬೈತಾರೆ, ಏ ಅವನಿಗೇನು ಲೂಟಿ ಹೊಡಿತಾ ಇದ್ದಾನೆ ಅಂತ. ನೀವು ಮಾಡ್ತಿರೋದು ಬಿಸ್ನೆಸ್, ಸೋತ್ರಂತೂ ಬಿಡಿ ನಿಮ್ಮನ್ನ, ಯಾವ ಮಾಡ್ ನಾನು ಹೇಳಿದ್ದೆ ಬೇಡ ಅಂತ ಸುಮ್ಮನೆ ಇಲ್ಲದಿರುವೆ ಬಿಟ್ಕೊಂಡ, ಕರೆಕ್ಟಾ? ಬಿಸ್ನೆಸ್ ಅಂದ್ರೆ ನಿಮ್ಗೆ ಸುಮ್ಮನೆ ಇಲ್ಲದ ಮೈ ಮೇಲೆ ಹೇಳ್ಕೊಂಡ, ಲಾಸ್ ಮಾಡ್ಕೊಂಡ, ನೀವು ರಸ್ತೆಲಿ ಕತ್ತೆತ್ತಿ ಓಡಾಡಕ್ ಬಿಡೋದಿಲ್ಲ ಸಮಾಜ. ದುಡ್ಡು ಹೋಗಿರೋದು ನಿಮ್ದು, ಸೋತಿರೋದು ನಿಮ್ದು, ನೋವು ನಿಮ್ದು, ಆದ್ರೆ ಅವ್ರು ಅದ್ರ ಮೇಲೆ ಉಪ್ಪು ಖಾರ ಹಾಕ್ತಿರ್ತಾರೆ. ನಮ್ಮ ಸಮಾಜ ಇದು ಎರಡು ಕಡೆನೂ ನೀವು ಗೆದ್ರೂ ಹೊಡೆಯುತ್ತೆ, ಬಿದ್ರೂ ಹೊಡೆಯುತ್ತೆ. ಇದು ಈ ಜಗತ್ತಿನ ಅರವತ್ತೆಂಟು ದೇಶ ಸುತ್ಕೊಂಡು ಬಂದೆ ನಾನು, ಎಲ್ಲೂ ಇಲ್ಲ ನಮ್ಮ ದೇಶದ ಥರ ಇಲ್ಲ. ಹಾಗಾಗಿ ನಾವು ಮನಸ್ಥಿತಿ ಬದಲಾಯಿಸ್ಕೋಬೇಕು. ಒಂಚೂರು ಕಂಪ್ಯಾಷನ್. ಪಾಪ ಬಿಸ್ನೆಸ್ ಮನ್ಗೆ ಯಾವ ಥರದ್ದು ಇಲ್ಲ. ಉದ್ದಿಮೆದಾರನ್ನ ತೀರಾ ನಿಕೃಷ್ಟವಾಗಿ ನೋಡ್ತಾರೆ ನಮ್ಮ ಸಮಾಜದಲ್ಲಿ. ಗೆದ್ರೆ ಅವ್ನು ಕಳ್ಳ, ಲೂಟಿ ಹೊಡಿತಾನೆ. ಸೋತ್ರ ನಾನು ಹೇಳದಲ್ಲ ನೋಡಿ, ಒಬ್ಬ ರೈತನಿಗೆ ಬಹಳಷ್ಟು ಗೌರವ ಸಿಕ್ಕುತ್ತೆ, ನನಗೆ ಅದ್ರ ಬಗ್ಗೆ ತಕರಾರಿಲ್ಲ. ಒಬ್ಬ ಯೋಧನಿಗೆ ಅವನಿಗೂ ತುಂಬ ಗೌರವ ಮರ್ಯಾದೆ ಸಿಕ್ಕುತ್ತೆ, ದೇಶ ಕಾಯ್ತಾನೆ ಅಂತ ಹೇಳಿ, ಅದಕ್ಕೂ ನನ್ನ ತಕರಾರಿಲ್ಲ. ನಲವತ್ತು ಪರ್ಸೆಂಟು ಜಿ ಡಿ ಪಿಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋ ಒಬ್ಬ ಇವನಿಗೆ, ಉದ್ದಿಮೆದಾರನಿಗೆ ಯಾಕೆ ನಾವು ಈ ಥರ ನಡೆಸ್ಕೊತೀವಿ? ಈ ಥರ ನಾವು ನಡೆಸ್ಕೊಳ್ತಿರೋದ್ರಿಂದನೇ ಯಾರು ಉದ್ದಿಮೆ ಮಾಡಕ್ ಬರೋದಿಲ್ಲ. ಅಯ್ಯೋ ನೋಡಿರ್ತಾರೆ, ಚಿಕ್ಕಪ್ಪನೋ ದೊಡ್ಡಪ್ಪನೋ, ಊರವರೆಲ್ಲ ನಗ್ತಾ ಇರ್ತಾರೆ, ಅವ್ನ್ ಫೇಲ್ಯೂರ್, ಅವ್ನ್ ಫೇಲ್ಯೂರ್. ಅಪ್ಪ ಅವನು ಅಟೆಂಪ್ಟ್ ಮಾಡ್ದ, ಬಿದ್ದ, ನೀನು ಅಟೆಂಪ್ಟೇ ಮಾಡಲಿಲ್ಲ, you are bigger failure than him ಅಂತ ಹೇಳಿದ್ರೆ ಅದು ಅರ್ಥವಾಗಲ್ಲ ಸಮಾಜಕ್ಕೆ.
ಪ್ರಯತ್ನ ಪಟ್ಟು ಸೋಲ್ತೀವಲ್ಲ, ಅದು ದೊಡ್ಡದು. ಪ್ರಯತ್ನವೇ ಪಡದೆ ನಾನೇನೋ ದೊಡ್ಡ ಮನುಷ್ಯ ಅನಿಸ್ಕೊಳ್ಳೋದೇನಿದೆ. ಸೊ ಸ್ಟಾರ್ಟ್ ಸಿಂಪ್ಲಿ, ಬೇಕಾದಷ್ಟು ಟೂಲ್ಸ್ ಇದೆ. ನಾನಿಲ್ಲಿ ಒಂದು ನಾಲ್ಕೈದಷ್ಟೇ ನಾನು ನೇಮ್ ಮಾಡಿದ್ದೆ. ಬೇಕಾದಷ್ಟು ಬೇಕಾದಷ್ಟು ಇವತ್ತಂತೂ ನೀವು ಹೋದ್ರೆ ಅಷ್ಟು ai ಟೂಲ್ಗಳಿದೆ, ಅದನ್ನ ತಗೊಳ್ಳಿ. ನೋಡಿ, ಗೌರ್ಮೆಂಟ್ ಸ್ಕೀಮ್ಸ್ ಯಾವ್ದಿದೆ ಬೇಕಿದ್ರೆ ನೀವು ಇದು ತಗೋಬೋದು, ಸ್ನ್ಯಾಪ್ ತಗೊಳ್ಳಿ ಬೇಕಿದ್ರೆ. ಮುದ್ರಾ ಲೋನ್ ಇದೆ, startup India seed funds ಅಂತ ಇರುತ್ತೆ, ಐವತ್ತು ಕೋಟಿ ತನಕ ಕೊಡ್ತಾರೆ. ಆಮೇಲೆ ಮ- ಮುದ್ರಾ ಲೋನ್ಗಳಿದೆ, digi Digital India and Skill India ಥರದ್ದೊಂದಿದೆ. Free ರಿಸೋರ್ಸ್ಗಳು ಗೌರ್ಮೆಂಟ್ ಪೋರ್ಟಲಲ್ಲಿ ಬೇಕಾದಷ್ಟು ಸರ್ಟಿಫಿಕೇಶನ್ ಕೋರ್ಸ್ಗಳಿವೆ. ಹಾಗೆ ನೀವು ಸ್ಟೇಟ್ ಲೆವೆಲ್ದು ಬೇಕಾದಷ್ಟು ಇನ್ನೊಂದು ಲೋಕಲ್ ಆಂಟ್ರಪ್ರಿನರ್ಸು ನೋಡ್ತಾ ಇರ್ತಾರೆ. You need to have a good idea ಅಷ್ಟೇ. ನಿಮ್ಮ ಹತ್ರ ಒಂದು ಒಳ್ಳೆ ಸ್ಕೇಲಬಲ್ ಐಡಿಯಾ, ಸುಮ್ಮನೆ ಏನೋ ಐಡಿಯಾ ಇದೆ ಅಂತ ಅನ್ಕೊಂಬಿಟ್ರೆ ಪ್ರಯೋಜನ ಬರಲ್ಲ. ಅದು ಸ್ಕೇಲ್ ಮಾಡೋಕ್ಕಾಯ್ತು ಅಂತಂದರೆ ಹೆಲ್ಪ್ is always available. ಇವತ್ತು ಕಾಲಘಟ್ಟ ಹೆಂಗೆ ಅಂತಂದ್ರೆ, ನೀವು ಕೇಳಿಲ್ಲ ಅಂದ್ರೆ ಯಾರು ಕೊಡೋದಿಲ್ಲ. ಕೇಳಿ, ask for help, there is no no shame in that. ಏನು ಅದರಲ್ಲೇನು ನಾಚಿಕೆ ಇಲ್ಲ. ನನಗೆ ಈ ರೀತಿ ಇದೆ, ಸಮಸ್ಯೆಯಲ್ಲಿದ್ದೀನಿ, ನನಗೆ ಬೇಕು ಅಂತ ಕೇಳಿದ್ರೆ help is always available. So don't wait. Perfect time ಅನ್ನೋದು ಯಾವುದೂ ಇಲ್ಲ. ಸಮುದ್ರಕ್ಕೆ ಈಜಾಡಬೇಕು, ಸಮುದ್ರದ ನೀರಲ್ಲಿ ಬಿದ್ದು ಈಜಾಡಬೇಕು ಅಂತ ಮನ್ಸು ಮಾಡಿದ್ಮೇಲೆ ಧುಮುಕ್ ಬಿಡಬೇಕು. ಆ ನೀರು ತಣ್ಣಗಿದೆ, ಒಂಚೂರು ಬೆಚ್ಚಗಾಗ್ಲಿ ಅಂತ ನೀವು ಕೂತ್ರೆ ಆ ಸಮುದ್ರದ ನೀರು ಯಾವತ್ತೂ ಬೆಚ್ಚಗಾಗಲ್ಲ. ಅರ್ಥ ಆಯ್ತಾ? There is no perfect time. So just jump in and start. ಏನೋ ನಿಮ್ಮ ಪ್ರಾಡಕ್ಟು ಸರ್ವಿಸು ಏನು you decide. Product service, for example ನಾನು I am rendering services, ನಾನು ಸರ್ವಿಸ್ ಕೊಡ್ತಾ ಇದ್ದೀನಿ. ನನ್ನ ಹತ್ರ ಪ್ರಾಡಕ್ಟ್ ಇಲ್ವಾ? ಪ್ರಾಡಕ್ಟು ಇದೆ, ಪುಸ್ತಕ. ಓಕೆ, ಸೊ ಪುಸ್ತಕ ಬರಿತೀನಿ, ಪುಸ್ತಕ ಮಾರಾಟ ಆಗ್ತದೆ. ಸೊ ಹಾಗೆ ನಿಮ್ದೇನು, what is your ಇದು, ಅದು ನೋಡ್ಕೊಂಡು ಪ್ರಾಡಕ್ಟಾ ಸರ್ವಿಸಾ ಸ್ಟಾರ್ಟ್ ಮಾಡಿ. ಮೊದಲೇ ಹೇಳ್ದಂಗೆ ಫ್ರೀ ಟೂಲ್ಸು ಎಷ್ಟಿದೆ ಅಂದರೆ ನೂರಾರಿದೆ. ai ಬಗ್ಗೆ ನಾನು ನಿಜ ಹೇಳ್ತೀನಿ, ನೀವು ದಿನದಲ್ಲಿ ಒಂದು ಟೂ ಟೂ ಅವರ್ಸು ಏನು A I A I tool ಅಂದ್ರೆ ಏನು ಅಂತ ನೀವು ಮಾಡೋಕ್ಕೋಗಿ ಒಂದು ವರ್ಷ ಬಿಟ್ಟು ನಿಮ್ಮ ಬದುಕು ಬದಲಾಗಿಲ್ಲ ಅಂತಂದರೆ ನನಗೆ ಹೇಳಿ. ಯಾವಾಗ ಅಷ್ಟೊಂದು ಆ, ಇದು ಆನ್ಲೈನಲ್ಲೆಲ್ಲ ಸಿಗ್ತಿದೆ. ಇವತ್ತಿಗೆ ನಾನು ಹೇಳಿದ್ನಲ್ಲ, if you get hired it you are lucky. ಕೆಲಸಗಳು ಹೋಗ್ತಾ ಇದೆ. ಸೊ ನೀವು ನಿಮ್ಮ ಕನಸನ್ನು ನೀವು ಬಿಲ್ಡ್ ಮಾಡ್ಕೋತೀರೋ ಅಥವಾ ಬೇರೆಯವರ ಕನಸನ್ನ ಬಿಲ್ಡ್ ಮಾಡೋಕ್ಕೆ ಕೂಲಿಯಾಗಿ ಎಂಟು ಗಂಟೆ ಮಾರ್ಕೋತೀರೋ ನಿಮಗೆ ಬಿಟ್ಟಿದ್ದು. ಇಷ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂತ ನೀವೊಂದು ಪ್ರಶ್ನೆ ಕೇಳ್ಬೋದು. ನಾನು ನನ್ನ ಟೈಮ್ನ ಮಾರ್ಕೊಂಡಿದ್ದೀನಿ. ಹದಿನೆಂಟು ವರ್ಷಗಳ ಕಾಲ ನಾನು ಯಾವುದೋ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಕೆಲಸ ಮಾಡಿದ್ದೀನಿ. ಯಾಕಂದರೆ ನಾನು ಮೈಸೂರಿಂದ ಬಂದಿದ್ದೀನಿ, ಆದರೆ ಮೈಸೂರು ಮಹಾರಾಜನ ಮಗ ಅಲ್ವಲ್ಲ. ನಾನು ಎಲ್ಲರಂತೆ ಒಬ್ಬ ಸಾಧಾರಣ ವ್ಯಕ್ತಿ. ನನಗೆ ನನ್ನ ಹತ್ರನೂ ದುಡ್ಡಿರಲಿಲ್ಲ. ನಾನು ಹದಿನೆಂಟು ವರ್ಷ ಕೆಲಸ ಮಾಡಿದ್ದೀನಿ. ನಂದು ಎಂಟು ಗಂಟೆ ಹದಿನೆಂಟು ವರ್ಷಗಳ ಕಾಲ ಪ್ರತಿದಿನ ನಾನು ಎಂಟು ಗಂಟೆನ ನಾನು ಮಾರಿದ್ದೀನಿ. ಈಗ ಹೇಳ್ತಿದ್ದೀನಿ ಮಾರಬಾರ್ದು ಅಂತ. ಯಾಕೆ ಅಂದರೆ ನಾನು ಆಗಲೇ ಹತ್ತು ಕಳೆದ ಹತ್ತು ವರ್ಷದಿಂದ ನಾನು ಟೈಮ್ನ ಮಾರೋದು ನಿಲ್ಲಿಸ್ಬಿಟ್ಟೆ. ಅರ್ಥ ಆಯ್ತಾ? ಆ ಇರೋದು ಎಲ್ಲ ಟೈಮು ನನಗೋಸ್ಕರ ಮೀಸಲಾಗಿದೆ. ಈಗ ರಿಯಲ್ ಫೈನಾನ್ಷಿಯಲ್ ಫ್ರೀಡಮ್ ಅಂದ್ರೆ ಏನು ಅಂದರೆ ನಮ್ಮ ಟೈಮನ್ನು ನಾವು ಮರಳಿ ಪಡ್ಕೊಳ್ಳೋದು. ನಾನು ನನ್ನ ಟೈಮ್ನ ಯಾರಿಗೂ ಮಾರ್ತಾ ಇಲ್ಲ. ನನ್ನ ಖುಷಿಗೆ ನನ್ನ ಇಷ್ಟವಾದ ಸಮಯದಲ್ಲಿ ನನಗೇನು ಅನ್ಸುತ್ತೆ ಅದನ್ನು ಮಾಡ್ತೀನಲ್ಲ, ಅದು that is liberty. ಆ ಲಿಬರ್ಟಿ ಬೇಕು ಅಂತಂದರೆ ನಾನು ಮೊದಲೇ ಹೇಳಿದೆ, ಎಪ್ಪತ್ತು ಪ್ರತಿಶತ ಜನ ಈ ಜಗತ್ತಿನಲ್ಲಿ ಸಾಹುಕಾರರಲ್ಲಿ ನೂರರಲ್ಲಿ ಎಪ್ಪತ್ತು ಜನ ಉದ್ಯಮಿಗಳು. ಹಾಗಾಗಿ ನೀವು ಆ ರ್ಯಾಟ್ ರೇಸ್ ಏನಿದೆ, ಆ ಟೈಮ್ ಮಾರೋ ರ್ಯಾಟ್ ರೇಸ್, ಅದರಿಂದ ಈಚೆ ಬರಬೇಕು ಅಂತಂದರೆ ಖಂಡಿತ ನೀವು ಇದು ಮಾಡಬೇಕು. ಸೊ ಇನ್ನು ಮುಂದಿನ ಯುಗ ಏನಿದೆ ಅದು ಡಿಜಿಟಲ್ ಯುಗ, ಆಯಿತಾ? ನೀವು ಏನು ಮೈ ಕೈ ನೋಯಿಸ್ಕೋಬೇಕಾಗಿಲ್ಲ, ಇದು ಮಾಡಬೇಕಾಗಿಲ್ಲ. It's just application of mind and it's matter of time and your talent, ಅದು ಅಲ್ಲಿಗಾಗೋಗ್ತದೆ. So if if there is any question about anything, most welcome. Thank you.